ಪರಿಶಿಷ್ಟ ಜಾತಿ ಸಮುದಾಯಗಳ ಒಳ ಮೀಸಲಾತಿ ರಕ್ಷಣಾ ಸಮಿತಿ ವತಿಯಿಂದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಅವೈಜ್ಞಾನಿಕ ಪೂರ್ವಾಗ್ರಹ ಪೀಡಿತ ಒಳ ಮೀಸಲಾತಿ ಎಂದು ಆರೋಪಿಸಿ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ರಾಜ್ಯ ಸರ್ಕಾರ ಹಾಗೂ ನಾಗಮೋಹನ್ ದಾಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಜಿಂದಾಬಾದ್ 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 ಜಿಂದಾಬಾದ್.
ರಾಜ್ಯ ಸರ್ಕಾರ ನಿರಂತರವಾಗಿ ಪರಿಶಿಷ್ಟ ಜಾತಿಗೆ ಅನ್ಯಾಯ ಮಾಡ್ತಿದೆ. ಇದೀಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೂಡ ದಲಿತ ವಿರೋಧಿಯಾಗಿದ್ದಾರೆ. ನಾಗಮೋಹನ್ ದಾಸ್ ವರದಿ ಅವೈಜ್ಞಾನಿಕ ವರದಿಯಾಗಿದೆ. ಈ ವರದಿಯನ್ನು ಪರಿಷ್ಕರಿಸಬೇಕು, ನ್ಯಾಯಯುತ ಒಳ ಮೀಸಲಾತಿ ವರದಿ ಜಾರಿ ಮಾಡಲು ಆಗ್ರಹಪಡಿಸಿದರು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಹಲವಾರು ವರ್ಷಗಳಿಂದ ಹಲವಾರು ರಾಜಕೀಯ ನಾಯಕರುಗಳು ಅವರ ಸ್ವಹಿತಾಸಕ್ತಿಗೋಸ್ಕರ ದಲಿತ ಸಮುದಾಯವನ್ನ ಒಡ್ಕೊಂಡು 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 ಆಳ್ಕ ಬರ್ತಾ ಇದ್ದಾರೆ. ಆ ಸಾಲಿಗೆ ಸೇರಿದಂತವ್ರು ಮತ್ತೊಬ್ರು ನಾಗಮೋಹನ್ ದಾಸ್ ಅಂತೇಳಿ ನಾನೀಗ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾವು ನಿಮ್ಮನ್ನ ಎಲ್ಲರೂ ನಂಬಿದ್ದು, ಇಡೀ ಶೋಷಿತ ಸಮುದಾಯ ನಾಗಮೋಹನ್ ದಾಸ್ ಅವರು ನಮ್ಗೆ ನ್ಯಾಯ ಕೊಡ್ತಾರೆ ಅಂತ ನಂಬಿದ್ದು. ನೀವು ನಮ್ಗೆ ಮಾಡಿರ್ತಕ್ಕಂಥ ಅನ್ಯಾಯ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ನಮ್ಮ ದಯಮಾಡಿ ಇಲ್ಲೆಲ್ಲರೂ ಗಮನಿಸ್ಬೇಕು, ನಮ್ಮ ಹೋರಾಟ ಮತ್ಯಾವುದೇ ಸಮುದಾಯದ ವಿರುದ್ಧ ಅಲ್ಲ. ನಾವು ಹೇಳ್ತಾ ಇದ್ದೀವಿ, ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ನಮ್ಮ ಹೋರಾಟ ನಮ್ಮ ಹಕ್ಕಿಗಾಗಿ ಮಾತ್ರ. ಏನು ಹಕ್ಕು, ಏನು ಅನ್ಯಾಯ ಆಗಿದೆ ನಮ್ಗೆ ಅಂತಂದ್ರೆ, ನೀವು ಸ್ವಾಮಿ ಕರೆಕ್ಟ್ ಆಗಿ ನೀವು ಜನಗಣತಿಯನ್ನ ಮಾಡಿ, ಜಾತಿ ಗಣತಿಯನ್ನ ಮಾಡಿ, ಯಾವ್ಯಾವ ಸಮುದಾಯ ಎಷ್ಟೆಷ್ಟು ಇದೆ ಆ ಸಮುದಾಯಕ್ಕೆ ಜನಗಣತಿ ಜನರ ಒಂದು ಗಣತಿಯ ಆಧಾರದ ಮೇಲೆ ನೀವು ರಿಸರ್ವೇಶನ್ ಅನ್ನ ಕೊಟ್ಟಿದ್ದಿದ್ರೆ ನಾವು ನಿಮ್ಗೆ ಕೈ ಮುಗಿದು ಚಪ್ಪಾಳೆ ತಟ್ಟಿ ಗೌರವಿಸ್ತಿದ್ದೋ. ನೀವು ನಮ್ಮ ನೀವು ಮಾದಿಗ ಸಮುದಾಯಕ್ಕೆ ಕೊಟ್ರೆ ನಾವೇನಾದ್ರ ಬಗ್ಗೆ ತಕರಾರಿಲ್ಲ. ಆದ್ರೆ ನಮ್ಮ ಸಮುದಾಯವನ್ನ ಒಡೆದು ಆಳ್ತಕ್ಕಂಥ ಹಲವಾರು ವರ್ಷಗಳಿಂದ ಬೇರೆಯವರು ಒಡೆದಿದ್ರು, ನೀವು ಸಹ ನಮ್ಮ ಸಮುದಾಯ ಬಲಗೈ ಸಮುದಾಯವನ್ನ ಒಡೆದು ಆಳದ್ರಲ್ಲ, ಅದು ನಿಜವಾಗಿಯೂ ಕೂಡ ನಮ್ಗೆ ಬೇಜಾರಾಗಿರುವಂತದ್ದು. ವಲಯ ಸಮುದಾಯನೇ ಬೇರೆ, ಚಲವಾದಿ ಬೇರೆ, ಪರಯ ಪರಯನ್ ಬೇರೆ, ಆದಿ ಕರ್ನಾಟಕ ಬೇರೆ, ಇವೆಲ್ಲವೂ ಕೂಡ ವಲಯ ಸಮುದಾಯಕ್ಕೆ ಸೇರ್ಬೇಕಾದಂತ ಜಾತಿಗಳು. ನೀವೆಲ್ಲವನ್ನು ಕೂಡ ಒಂದ್ ಕಡೆ ಸೇರಿಸಿ ನಮಗೆ ಏನ್ ದಕ್ಕಬೇಕಾಗಿತ್ತು ಆ ಪಾಲನ್ನ ಕೊಟ್ಟಿದ್ದಿದ್ರೆ ನಾವು ನಿಮ್ಮ ವಿರುದ್ಧ ಬೀದಿಗೆ ಬರ್ತಿರ್ಲಿಲ್ಲ, ನಾವು ಈ ಪ್ರತಿಭಟನೆಯನ್ನ ಮಾಡ್ತಿರ್ಲಿಲ್ಲ. ನೀವು ನಮ್ಮ ಒಂದು ಜಾತಿಯನ್ನ ರಾಜಕಾರಣಿಗಳಂತೆ ನೀವು ಸಹ ಒಡೆದು ಹಂಚಾಕ್ಬಿಟ್ರಲ್ಲ, ಅದು ನಮ್ಗೆ ನೋವಾಗಿದೆ. ದಯಮಾಡಿ ನಾವು ಸರ್ಕಾರದಲ್ಲಿ ಈಗಾಗಲೇ ವರದಿಯನ್ನ ಸಲ್ಲಿಸ್ಬಿಟ್ಟಿದ್ದೀರಿ, ನೀವು ಒಂದು ರೀತಿ ಪೂರ್ವಾಗ್ರಹ ಪೀಡಿತರಾಗಿ ಈ ವರದಿಯನ್ನ ಸಲ್ಲಿಸ್ಬಿಟ್ಟಿದ್ದೀರಿ. ನಮ್ಗೇನು ನಮ್ಮ ಗಣತಿ ಏನಿದೆ, ನಮ್ಮ ಜಾತಿಯ ಒಂದು ಲೆಕ್ಕಾಚಾರ ಎಷ್ಟಿದೆ ಅದರ ನಮ್ಮ ಉಪಜಾತಿಗಳಲ್ಲಿ ವಲಯ ಸಂಬಂಧಿತ ಉಪಜಾತಿಗಳೆಲ್ಲವನ್ನು ಕೂಡ ಒಂದ್ ಕಡೆ ಸೇರಿಸ್ಬೇಕು. ಅವೆಲ್ಲ ಕೂಡ ಎಷ್ಟು ಹೆಚ್ಚು ಬರ್ತದೆ ಅಷ್ಟಕ್ಕೆ ತಕ್ಕನಾದಂತ ಮೀಸಲಾತಿಯನ್ನ ನೀವು ಕೊಡ್ಬೇಕು. ಕೊಡ್ಬೇಕೇ ಹೊರತು ಸರ್ಕಾರ ನೀವೆಲ್ಲ ಕೊಡ್ಲಿಕ್ಕೆ ನಮ್ಗೆ ಮೀಸಲಾತಿಯನ್ನ ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನದ ಜನಕ ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ನೀವು ಬೇರೆ ಎಲ್ಲೋ ಯಾರ ಹತ್ರನೋ ಸಹಿ ಎನಿಸ್ಕೊಳ್ಳಿಕ್ಕೋಸ್ಕರ ನಮಗೆ ಅನ್ಯಾಯ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ನೀವು ಮೀಸಲಾತಿಯನ್ನ ನೀವೇ ಮೀಸಲಾತಿಯನ್ನ ಕೊಟ್ಟಂಗೆ ಹೊರಟಿದ್ದೀರಲ್ಲ, ಇದು ನಿಜವಾಗಿಯೂ ನಾವು ಇಡೀ ರಾಜ್ಯಾದ್ಯಂತ ಇವತ್ತು ನಿಮ್ಮನ್ನ ಖಂಡಿಸ್ತಾ ಇದ್ದೀವಿ. ನಿಮ್ಮ ಈ ವರದಿ.
ಪ್ರತಿಭಟನೆಯಲ್ಲಿ ದಲಿತ ಸಮುದಾಯದ ಮುಖಂಡರಾದ ಗುರುಪ್ರಸಾದ್ ಕೆರಗೋಡು, ಚಂದಗಲು ವಿಜಯ್, ದೀಪಕ್, ಸುಂಡಹಳ್ಳಿ ಮಂಜುನಾಥ್, ನರಸಿಂಹಮೂರ್ತಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.